Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ನಿಮ್ಮ ಖಾತೆಗಳಿಗೆ ಹಣ ಬಂದಿದ್ರೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ನಿಮ್ಮ ಹೆಸರು ಜೊತೆಗೆ ಯಾವ ಜಿಲ್ಲೆ ಅಂತ. ಇದ್ರ ಜೊತೆಗೆ ನನ್ನ ಒಂದು ವಿಡಿಯೋನ ಯಾವೆಲ್ಲ ಊರಿಂದ ನೋಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳೋದೊಂದು ಆಸೆ ಅಷ್ಟೇನೆ. ಸೊ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Then next ಇವತ್ತು ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ಯಾಕೆಂತಂದ್ರೆ ಕೆಲವೊಬ್ರು ಕೇಳ್ತಿದ್ದಾರೆ ನಮ್ಮ ಖಾತೆಗಳಿಗೆ ಇನ್ನೂ ಹಣ ಬಂದಿಲ್ಲ, ಸೊ ರಿಲೀಸ್ ಆಗಿದೆಯಾ ಅಥವಾ ಏನಾದರೂ ಸುಳ್ಳು ಹೇಳ್ತಿದ್ದೀರಾ ಅಂತ. ಸೊ ಅದಕ್ಕೂ ಕೂಡ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಇದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಅಪ್ಡೇಟ್ ಅನ್ನ ಕೊಡಿ ಅಂತ ಕೆಲವೊಂದು ಫಲಾನುಭವಿಗಳು ಕೂಡ ಮೆಸೇಜ್ ಅನ್ನ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then ಆಲನ್ನು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ Subscribe ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ. ಸೊ ಮಂಗಳವಾರ ಮಧ್ಯಾಹ್ನದಿಂದ ಅಂತ ಅಂದ್ರೆ 3:30 ಸುಮಾರಿಗೆ ಈ ಒಂದು ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದಂಥದ್ದು. ಆಲ್ರೆಡಿ ಇವತ್ತು ಶುಕ್ರವಾರ ಆಗಿದೆ. ಆಲ್ಮೋಸ್ಟ್ 50% ಗಿಂತ ಹೆಚ್ಚು ಫಲಾನುಭವಿಗಳ ಖಾತೆಗಳಿಗೆ ಇಲ್ಲಿ ಹಣ ಜಮಾ ಆಗಿರುತ್ತೆ. ಸೊ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ಯಾಕೆಂತಂದ್ರೆ ಕೆಲವೊಬ್ಬರಿಗೆ ಇಲ್ಲಿ ಡೌಟ್ ಬಂದಿರುತ್ತೆ, ಹಣ ಬಂದಿದೆಯೋ ಅಥವಾ ರಿಲೀಸ್ ಆಗಿದೆಯೋ, ನಮ್ಮ ಖಾತೆಗಳಿಗೆ ಇನ್ನೂ ಬರ್ತಾ ಇಲ್ಲ, ಕೆಲವೊಬ್ರು ಬರ್ತಿದೆ ಅಂತ ಹೇಳ್ತಿದ್ದಾರೆ, ನಮ್ಗೆ ಯಾವಾಗ ಬರುತ್ತೆ ಅಂತ ಕೇಳ್ತಾರೆ. ಸೊ ಹಾಗಾಗಿ ಇವಾಗ ಏನಂತ ಅಂದ್ರೆ ನನಗೇನೆ ಹಣ ನೈಟ್ ಬಂದಿರುವಂತದ್ದು ಅಂತ ಅಂದ್ರೆ 12:44 ಅಂತ ಅಂದ್ರೆ ಬೆಳಗಿನ ಜಾವ 1 ಗಂಟೆ ಸುಮಾರು ಅಂತಾನೆ ಹೇಳ್ಬೋದು. ಸೊ ಅವಾಗ ನನ್ನ ಖಾತೆಗೂ ಕೂಡ ಹಣ ಜಮಾ ಆಗಿದೆ. ವಿತ್ ಸ್ಕ್ರೀನ್ ಶಾಟ್ ಸಮೇತ ನಿಮಗೆ ಪ್ರತಿ ಸಲ ನನಗೆ ಹಣ ಬಂದಾಗಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ ನನಗೆ ಹಣ ಬಂದಿರೋದು. ಸೊ ಅಲ್ಲಿಗೆ ಕ್ಲಾರಿಟಿ ಬರುತ್ತೆ ನಿಮಗೂ ಕೂಡ. ಏಕೆಂತಂದ್ರೆ ಯಾರೋ ಗೊತ್ತಿಲ್ಲದೆ ಇರೋರು ಬಂದಿದೆ ಅಂತ ಮೆಸೇಜ್ ಮಾಡ್ತಾರೆ. ಸೊ ಇವ್ರೇನ್ ಈ ರೀತಿ ಹೇಳ್ತಾರೆ ಅಂತ ನಿಮಗೂ ಮನಸ್ಸಲ್ಲಿ ಒಂಥರ ಗೊಂದಲ ಆಗ್ಬೋದು. ಯಾಕೆಂದ್ರೆ ಹಣ ಬಂದ್ರೆ ಏನು ಗೊಂದಲ ಆಗೋದಿಲ್ಲ, ಹಣ ಬರ್ದೇ ಇದ್ರೆ ನಿಮಗೂ ಕೂಡ ಗೊಂದಲ ಆಗುತ್ತೆ. ಬಿಡುಗಡೆ ಆಗಿದ್ಯಾ ಇಲ್ವಾ, ಇವ್ರೇನಾದ್ರೂ ಸುಳ್ಳು ಹೇಳ್ತಿದಾರಾ, ಸೊ ಆ ರೀತಿ ಕೂಡ ಕೆಲವೊಬ್ಬರಿಗೆ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು ವಿತ್ ಸ್ಕ್ರೀನ್ ಶಾಟ್ ಸಮೇತ ತಿಳಿಸ್ಕೊಟ್ಟಿದ್ದೀನಿ. ನನಗೇನೆ ನೈಟ್ 12:45ಗೆ ಹಣ ಬಂದಿರುವಂತದ್ದು. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾಕೆಂತ ಅಂದ್ರೆ ಇವಾಗ ಒಂದೇ ಸಲ ಹಣ ಬಿಡುಗಡೆ ಆಗೋದಕ್ಕೆ ಚಾನ್ಸೇ ಇಲ್ಲ. ಯಾಕೆಂತಂದ್ರೆ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಇಲ್ಲಿ ಒಂದೇ ಸಲ ಹಾಕೋದಕ್ಕೆ ಆಗೋದಿಲ್ಲ, ನಿಮ್ಗೂ ಕೂಡ ಗೊತ್ತೇ ಇದೆ. ಸೊ DBT ಮುಖಾಂತರ ಅಲ್ಲಿ ಸೆಟ್ ಮಾಡಿ ಬಿಟ್ಟಿರ್ತಾರೆ. ಯಾರಿಗೆ ಯಾವಾಗ ಬೇಕಿದ್ರು ಹಣ ಬರ್ಬೋದು, ಯಾವ ನಿಮಿಷದಲ್ಲಿ ಯಾವ ಸೆಕೆಂಡ್ ಅಲ್ಲಾದ್ರೂ ನಿಮ್ಗೆ ಹಣ ಜಮಾ ಆಗ್ಬೋದು. ಸೊ ಇಂಥ ಟೈಮಿಂಗ್ಸ್ ಅಂತ ಎಲ್ಲೂ ಕೂಡ ಹೇಳೋದಕ್ಕಾಗಲ್ಲ, ಯಾರಿಗೂ ಕೂಡ ಹೇಳೋದಕ್ಕಾಗಲ್ಲ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಸ್ವಲ್ಪ ಪೇಷನ್ಸ್ ಇಂದ ವೇಟ್ ಮಾಡಿ. ಯಾಕೆಂತ ಅಂದ್ರೆ ನೀವು ಪೇಷನ್ಸ್ ಇಂದ ವೆಯ್ಟ್ ಮಾಡಿದ್ರೇನೆ ನಿಮಗೆ ಹಣ ಬಂದಾಗ ಒಂದ್ ಸ್ವಲ್ಪ ಖುಷಿ ಆಗೋದು. ಸುಮ್ಮನೆ ಟೆನ್ಷನ್ ತಗೊಂಡ್ರೆ ನಮ್ಗೆ ಬರ್ಲಿಲ್ಲ, ನಮಗೆ ಬರ್ಲಿಲ್ಲ, ನಮ್ಮ ಖಾತೆಯಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಹಾಗೆ ಹೀಗೆ ಅಂತ ಏನೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಲಾಸ್ಟ್ ಕಂಪ್ಲೀಟ್ ಆಗಿ ಎಲ್ಲ ಒಂದು ಕಂತಿನ ಹಣ ಬಂದಿದೆ ಅಂತಂದ್ರೆ ಈ ಒಂದು ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಈಸಿಯಾಗಿ ಜಮಾ ಹಾಗೆ ಆಗುತ್ತೆ. ನೀವು ಕಾಯುವಂಥದ್ದು ಇಲ್ಲಿ ಮೇನ್ ಇರುವಂತದ್ದು. Then next ಇವಾಗ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಕೆಲವೊಂದು ಫಲಾನುಭವಿಗಳು ಕೂಡ ಮೆಸೇಜ್ ಹಾಕಿದ್ರು. ಸೊ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಿಲ್ಲ, ಸೊ ಅದ್ರ ಬಗ್ಗೆ ಅಪ್ಡೇಟ್ ಕೊಡಿ ಅಂತ. ಇಲ್ಲಿ ಆಹಾರ ಇಲಾಖೆ ಕಡೆಯಿಂದನೇ ಯಾವುದೇ ರೀತಿ ಅಪ್ಡೇಟ್ ಬರ್ತಾ ಇಲ್ಲ. ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಯಾರಿಗೂ ಕೂಡ ಜಮಾ ಆಗ್ತಾ ಇಲ್ಲ. ಆಲ್ಮೋಸ್ಟ್ ಇವಾಗ ಹೆಂಗಾಗಿದೆ ಅಂತಂದ್ರೆ ಈ ಅನ್ನಭಾಗ್ಯ ಯೋಜನೆ ಹಣವನ್ನು ಹಾಕೋದು ಸ್ಟಾಪ್ ಮಾಡೇ ಬಿಟ್ರೇನೋ ಅನ್ನೋ ರೀತಿ ಆಗ್ಬಿಟ್ಟಿದೆ. ಯಾಕೆಂತಂದ್ರೆ ಎಲ್ಲೂ ಕೂಡ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಚಿಕ್ಕ ಸುಳಿವು ಕೂಡ ಸಿಗ್ತಾ ಇಲ್ಲ. ಗೃಹಲಕ್ಷ್ಮಿ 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 ಅಂತ ಬರೀ ಇದ್ರ ಬಗ್ಗೆನೇ ಅಪ್ಡೇಟ್ಗಳು ಹೊರ ಬೀಳ್ತಿರೋದು ಬಿಟ್ರೆ ಸೊ ಅನ್ನಭಾಗ್ಯದ ಬಗ್ಗೆ ಯಾವುದೇ ಒಂದು ರೀತಿಯಾದಂತಹ ಅಪ್ಡೇಟ್ಗಳು ಬರ್ತಿಲ್ಲ. ಸೊ ಹಣವೂ ಕೂಡ ಬಿಡುಗಡೆ ಆಗಿಲ್ಲ, ಇಲ್ಲಿ ಯಾರಿಗೂ ಕೂಡ ಜಮಾ ಆಗಿಲ್ಲ.
ಆಲ್ಮೋಸ್ಟ್ 3-4 ತಿಂಗಳಿಂದ ಈ ಒಂದು ಹಣ ತುಂಬಾನೇ ಪೆಂಡಿಂಗ್ ಉಳ್ಕೊಂಡಿದೆ ಅಂತಾನೆ ಹೇಳ್ಬೋದು. ಈಗ 2 ಮಂತ್ಸ್ ಬ್ಯಾಕ್ ಏನೋ ಒಂದ್ ಕಂತಿನ ಹಣವನ್ನ ಹಾಕಿದ್ರು ಒಂದ್ ಮಂತ್ ಇಂದು. ಅದು ಬಿಟ್ರೆ ಇಲ್ಲಿ ಯಾವುದೇ ರೀತಿಯ ಹಣ ಕೂಡ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಏನಾದ್ರೂ ಹೊಸದಾಗಿ ಮಾಹಿತಿ ಬಂತು ಅಂದ್ರೆ ನಿಮ್ಗೆ ಕನ್ಫರ್ಮ್ ಆಗಿ ತಿಳಿಸ್ಕೊಡ್ತೀವಿ. ನಾವಿರೋದು ಏನು ಕೇಳಿ, ಸೊ ನಿಮ್ಗೆ ಇನ್ಫಾರ್ಮೇಶನ್ ಕೊಡೋದಕ್ಕೆ ಅಲ್ವಾ. ಸೊ ಹಾಗೆ ಕನ್ಫರ್ಮ್ ಆಗಿ ತಿಳಿಸ್ಕೊಡ್ತೀನಿ. ಇದುವರೆಗೂ ಕೂಡ ಯಾವುದೇ ಹೊಸ ರೀತಿಯ ಅಪ್ಡೇಟ್ ಬಂದಿಲ್ಲ. ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಇಲ್ಲಿ ಬಿಡುಗಡೆ ಆಗಿಲ್ಲ. ಸೊ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಫಾಲೋ Subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.